Hey friends, welcome to mycam YouTube channel. ನಾವಿವತ್ತು ನಮ್ಮ ಮೊದಲಿನ ಮನೆ ಇದ್ದಂಥ ಒಂದು ಜಾಗಕ್ಕೆ ಹೋಗ್ತಾ ಇದ್ದೇವೆ. kommangala ಅಂತೇಳಿ ಊರಿನ ಹೆಸರು. ನಾವು ಆ ಊರಲ್ಲಿದ್ದದ್ದು. ಅಲ್ಲಿಂದ ಈಗ ಬಂದು ಒಂದು ಹತ್ತು ವರ್ಷ ಕಳೆದಿದೆ. ನಾನು ನನ್ನ ಚೈಲ್ಡ್ಹುಡ್ಡನ್ನು ಕಳೆದಂತಹ ಪ್ಲೇಸು ಒಂದು ಹದಿನೈದು ವರ್ಷ ತನಕ ಅಲ್ಲಿದ್ದದ್ದು. ಸೊ ನಮ್ಮ ಮನೆಗೆ, ಮೊದಲಿನ ಮನೆಗೆ ಹೋಗಬೇಕಾದ್ರೆ ಎರಡು ದಾರಿ. ಒಂದು ಮೈನ್ ಬಸ್ ಸ್ಟಾಪ್ ಇಲ್ಲಿ ಲಾಲ್ಬಾಗ್ ಅಂತೇಳಿ, ಇಲ್ಲಿಂದ
ವಯ ಕಡೆಕೋಡಿ
ವಯ ಕಡೆಂಕೋಡಿ ಒಂದು ದಾರಿ, ಮತ್ತು ಇದೊಂದು ಕಳಾಯಿ ಅಂತೇಳಿ ಪ್ಲೇಸು, ಇಲ್ಲಿಂದಾಗಿ ಹೋಗುವಂಥದ್ದು. ಈಗ ಎಲ್ಲ ಇಲ್ಲಿ ಬೇರೆ ಬೇರೆ ಮನೆಗಳೆಲ್ಲ ಆಗಿದೆ. ಮುಂಚೆ ಇಲ್ಲಿ ಯಾವುದೇ ಮನೆ ಇರಲಿಲ್ಲ. ಇಲ್ಲೆಲ್ಲ ಖಾಲಿತ್ತಲ್ಲಮ್ಮ?
ಹ್ಮ್ ಗಾಳಿ.
ಹಾಂ, ಫುಲ್ ಒಂಥರ ನಿರ್ಜನ ಪ್ರದೇಶ ಇದು. ಇಲ್ಲಿ ಸಹ ಹಾಗೆ ಇತ್ತು. ಇನ್ನೊಂದು ಸೈಡಲ್ಲಿ ಕೂಡ ಸ್ವಲ್ಪ ಕಡಿಮೆ ಜನ. ಸೊ ಇಲ್ಲಿಂದ ಯಾವುದೇ ಬಸ್ ಆಗಿರ್ಬೋದು ಅಂತ ಯಾವುದೇ ಫೆಸಿಲಿಟಿ ಇಲ್ಲ. ಒಂದು ನಿರ್ಜನ ಪ್ರದೇಶ. ಹೌದಾ?
ಬೈ ವಾಕ್ ಅಥವಾ hire vehicle
ಹ್ಮ್ hire Y higher ವೆಹಿಕಲ್ದೇ ಇಲ್ಲ ಅಷ್ಟು.
ಇತ್ತಪ್ಪ, ಬಾಡಿಗೆ
ಮುಂಚೆ ಇತ್ತ ಅಷ್ಟು
ಇತ್ತು, ಜೀಪ್ ಇತ್ತು, ಜೀಪು ರಿಕ್ಷಾ ಎರಡೂ ಇತ್ತು.
ಜೀಪ್. ಹೇಗಂತ ಹೇಳಿದ್ರೆ ನಮ್ಮ ಮನೆ ಹತ್ರದ ಅವರ ಜೀಪ್ ಇತ್ತು. ಅದು ಬೆಳಿಗ್ಗೆ ಎಂಟು ಗಂಟೆಗೆ ಎಂಟು ಗಂಟೆಗೆ ಹೋಗುವಾಗ ಹತ್ತಿಕೊಂಡು ಹೋಯ್ತು.
ಎಂಟು ಗಂಟೆ
ಅದರಲ್ಲಿ ಫುಲ್ಲು ಜನ, ಒಂದು ಹನ್ನೆರಡು ಜನ ಹದಿಮೂರು ಜನ ಇತ್ತು ಜೀಪಲ್ಲಿ.
ರಾತ್ರಿ ಎಂಟು ಗಂಟೆಗೆ, ರಾತ್ರಿ ಪುನಃ ಎಂಟು ಗಂಟೆಗೆ.
ಹಾಂ, ರಾತ್ರಿ ಪುನಃ ಎಂಟು ಗಂಟೆಗೆ ಲಾಲ್ಬಾಗಿಂದ ವಾಪಸ್ಸು. ಅದು ಬಿಟ್ಟರೆ ಬಾಡಿಗೆಗೆ ಜೀಪು ಅಥವಾ ರಿಕ್ಷಾ ಇದ್ದದ್ದು ಕಡಿಮೆ. ಎಲ್ಲರೂ ಬರ್ತಾನೂ ಇರಲಿಲ್ಲ ಇಲ್ಲಿಗೆ. ಸೊ ಈ ದಾರಿಯೆಲ್ಲ ಸ್ವಲ್ಪ ಚಾಲೆಂಜಿಂಗ್, ಎಲ್ಲರಿಗೆ ಸಹ ಇಲ್ಲಿ ಸಲೀಸಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ತೊಂದರೆ ಇಲ್ಲ, ಇಲ್ಲಿ ಡಾಮರ್ ಮೊದಲೇ ಇತ್ತು. ಮೊದಲು ಕಡೆಂಕೋಡಿಂದಾಗಿ ಕಾರ್ ಹೋಯ್ಕೊಂಡಿತ್ತಲ್ಲ.
ಹ್ಮ್
ಸೊ ಇಲ್ಲಿ ಹೀಗೆ ಎರಡು ಗಾಡಿ ಅಪ ಆಚೆ ಈಚೆ ಬಂದರೆ ಜಾಗ ಇಲ್ಲ. ಸೊ ಇಲ್ಲಿಗ ಇಲ್ಲೊಂದು ಸಂಕ ಉಂಟು, ಇದರ ಸಂಕ ಎಲ್ಲ ಮುರಿದೋಗಿದೆ. ಮುರಿದೋಗಿದೆ ಅಂದರೆ ಮುರಿದು ಹೋಗ್ಲಿಕ್ಕೆ ಆಗಿದೆ ಅಂತೆ. ಸೊ ಹಾಗೆ ಬ್ಲಾಕ್ ಮಾಡಿದ್ದಾರೆ. ಇನ್ನೀಗ ಇಲ್ಲಿ ಇಲ್ಲಿ ಹೆಂಗೀಗ ಕೆಳ ಎಳ್ಕೊಂಡು ಹೋಗೋದ? ಸೊ ಈಗ ಇಲ್ಲಿ ತೋಡಿಗೆ ಎಳ್ಕೊಂಡು ಹೋಗ್ಬೇಕು.
ಹ್ಞೂ ಎಂತ ಉಂಟ ಮಾರ್ರೆ.
ಇಲ್ಲಿ ಹೋಗಲ್ಲ, ಒಂದೇ ಪೆಟ್ಟಿಗೆ ಹಾಕು, ಇಲ್ಲರೆ ಇದಕ್ಕೂ ಸಿಕ್ಕಿ ಹೋಗಂಗಿಲ್ಲಿ. ಹಾಂ ಹಾಂ. ಸೊ ಇಲ್ಲೆಲ್ಲ ಹೋಗ್ಬೇಕಂದ್ರೆ ಆಫ್ ರೋಡಿಂಗ್ ಎಲ್ಲ ಸ್ವಲ್ಪ ಗೊತ್ತಿರಬೇಕು. ಡೈರೆಕ್ಟ್ ಆಗಿ ರೋಡಿನಲ್ಲಿ ಹೋಗ್ತೇನೆ ಅಂತ ಹೇಳಿದ್ರೆ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ತೋಡಿನಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಗೊತ್ತಿರಬೇಕು.
ಸೊ ಈ ರೋಡಲ್ಲಿ ಬರಬೇಕಾದ್ರೆ ಬಸ್ ಸ್ಟಾಪಿಂದ ಇಳಿದೊಂದು ನಾಲ್ಕು ಕಿಲೋಮೀಟರ್ ಇದ್ದ ಇಲ್ಲಿಂದ ನಾಲ್ಕೂವರೆ ಕಿಲೋಮೀಟರ್ಸ್.
ನಾಲ್ಕೂವರೆ. ಅದಲ್ಲಾರೆ ಮೂರುವರೆ.
ಸೊ ಒಂದು ನಾಲ್ಕೂವರೆ ಕಿಲೋಮೀಟರಲ್ಲಿ ನಾವು ಮೊದಲಿದ್ದಂತಹ ಮನೆಗೆ ರೀಚ್ ಆಗ್ತದೆ. ಸೊ ಈಗ ಇಲ್ಲಿ ಒಂದು ಡಿಫ್ರೆನ್ಸ್ ಏನಂದ್ರೆ ಸೋಲಾರ್ ಆಗಿದೆ ಇಲ್ಲಿ, ಅಂದ್ರೆ ಸೋಲಾರ್ ಪ್ಲಾಂಟ್ ಹಾಕಿದ್ದಾರೆ ಇಲ್ಲಿ.
ಐನೂರು ಐನೂರು ಎಕರೆ ಅಂದಾಜು.
ಐನೂರು ಎಕರೆ, ನೂರು ಎಕರೆ ಅಲ್ಲ, ನೂರು ಎಕರೆ ಅದಕ್ಕೆ ಹೇಳಿ ನನಗೊಂತಿದ್ದ ಪ್ರಕಾರ ನೂರು ಎಕರೆ ಹೇಳಿ.
ಮತ್ತೆ ಅಲ್ಲಪ್ಪ,
ಸೊ what ever, ನೂರಿಂದ ಐನೂರು ಎಕರೆ ಆಗಿರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಇದೆಲ್ಲ ಲ್ಯಾಂಡ್ ಬರೀ ಖಾಲಿ, ಅಂದ್ರೆ ಬರೀ ಪಾರೆ ಪಾರೆ ಕಲ್ಲು ಮಾತ್ರ ಇರೋದು, ಇಲ್ಲೇನು ಮಣ್ಣು ಗಿಡ ಎಲ್ಲ ಎಂತ ಇರಲಿಲ್ಲ. ಸೊ ಆ ಲೆಕ್ಕದಲ್ಲಿ ತೊಂದರೆ ಇಲ್ಲ, ಒಂದು ವೇಸ್ಟ್ ಲ್ಯಾಂಡನ್ನು ಒಳ್ಳೆ ಯುಟಿಲೈಸೇಷನ್ ಮಾಡಿಕೊಂಡ ಹಾಗೆ. ಸೊ ಇಲ್ಲಿ ಒಂದು ರೋಡ್ ಉಂಟು ಹೋಗ್ಲಿಕ್ಕೆ ಆಚೆ, ಒಂದು ಶಾಲೆ ಎಲ್ಲ ಉಂಟಲ್ಲ ಈಗ ಆ ಶಾಲೆ ಇಲ್ಲೆಯಾ? ಹಾಂ, ನಾನು ಕಲಿತ ಶಾಲೆ ಒಂದು ಶಾಲೆ ಮುಚ್ಚಿದ್ದಾಳೆ ಈಗಲ್ಲ.
ನೀನು ಕಲ್ತ ಶಾಲೆ ಅಲ್ಲ ಅದು. ಈಗ ಇಲ್ಲೇ
ಸೊ ಶಾಲೆ ಮುಚ್ಚಿದೆ. ಹ್ಮ್ ಇಡೀ kommangalaಕ್ಕೆ ಇದೊಂದೇ, ಇಲ್ಲೊಂದು ಅಂಗಡಿ ಉಂಟು, ಇದೊಂದೇ ಅಂಗಡಿ ಇದ್ದದ್ದು, ಒಂದು ಸೂಪರ್ ಮಾರ್ಕೆಟ್ನಾಗೆ ಇಲ್ಲಿ ಎಲ್ಲ ಐಟಮ್ ಸಿಗ್ತದೆ.
ಹಿಂಗೆ ಮಾಡು.
ಸೊ ನಮಗೆ ಬರ್ಬೇಕಂದ್ರೆ ಈ ಸೋಲಾರ್ ಪ್ಲಾಂಟಲ್ಲಿ ಎಂತ ಸೋಲಾರ್ ಪ್ಲಾಂಟಲ್ಲಿ ಎಂತ ಕಾಣ್ತದೆ, ಇಲ್ಲಿಂದಾಗಿ ಒಂದು ಶಾರ್ಟ್ ಕಟ್ ರೋಡೆಲ್ಲ ಇತ್ತು, ಅದನ್ನೆಲ್ಲ ಈಗ ಮುಚ್ಚಿದ್ದಾರೆ ಸೋಲಾರ್ ಹಾಕಿ. ಇದು ಕೊರತಿಪಾರೆಗೆ ಹೋಗುವಂಥ ದಾರಿ. ಸೊ ಇದು ಕೊರತಿಪಾರೆ ಅಂತ ಹೇಳಿ ಇಲ್ಲಿ kommangalaದಲ್ಲಿರುವಂಥ ಒಂದು ದೇವಸ್ಥಾನ. ನಮ್ಮ ಮನೆ, ನಮ್ಮ ಮುಂಚಿನ ಮನೆಯಿಂದ ತುಂಬಾ ಹತ್ತಿರ ಇದು. ಇಲ್ಲಿ ಜಾತ್ರೆ ಎಲ್ಲ ಆಗುವಾಗ ನಮಗೆ ಒಳ್ಳೆ ಗೌಜಿಲಿ ಎಲ್ಲ ಯಾವಾಗಲೂ ನಾವು ಬರ್ತಾ ಇದ್ದೇವೆ ಮೊದಲು. ರಾತ್ರಿ ಇಡೀ ಇಲ್ಲಿ ಭೂತಕೋಲ ಎಲ್ಲ ಇರ್ತದೆ.
ಗ್ಲಾಸ್ ಹಾಕು.
ಸೊ ರಾತ್ರಿ ಇಡೀ ಇಲ್ಲಿ ಭೂತಕೋಲ ಎಲ್ಲ ಇರ್ತದೆ. ವರ್ಷದಲ್ಲಿ ಒಂದು ದಿವಸ ಜಾತ್ರೆ ಇರ್ತದೆ. ನಾವು ಮೊದಲೆಲ್ಲ ಇಲ್ಲಿ ಬರ್ತಾ ಇದ್ದೆವು, ಈಗ ಮನೆ ಬೇರೆ ಆದ್ಮೇಲೆ ಇಲ್ಲಿಗೆ ಬರ್ತೇವೆ ಈಗ ಸಹ, ಆದರೆ ಜಾತ್ರೆಗೆಲ್ಲ ಪ್ರತಿ ಸಲ ಬರ್ಲಿಕ್ಕೆ ಆಗೋದಿಲ್ಲ.
ಇದು ನಿನ್ನದ ಹಾಂ, ಆಯ್ತಾ?
ಮಾರ್ಚ್ ಹದಿಮೂರಕ್ಕಲ್ಲ.
ಹಂಗೆ ಕೆಳ ಮಾಡಿದ್ದು
ಸೊ ಈ ವರ್ಷ ಜಾತ್ರೆ ಇಲ್ಲಿ ಇನ್ನೂ ಆಗಲಿಲ್ಲ. ಈ ವರ್ಷ ಜಾತ್ರೆ ಹದಿಮೂರು ಮಾರ್ಚ್ಗೆ ಇಲ್ಲಿ ಜಾತ್ರೆ ಉಂಟು.
ಎಂತ ನೋಡುವ ಏನ ಕಾಣ್ತಿಲ್ಲ ಇಲ್ಲಿ.
ಹೊಂಡ.
ತೊಂದರೆ ಹಿಡಿದು ನೋಡು
ಸೊ ಇಲ್ಲೆಲ್ಲ ಹೋಗ್ಲಿಕ್ಕೆ ಹಾಂ ಹೋಪಲಕ್ ಇಲ್ಲೇ ಹೋಪಲಕ್ ಹ್ಞೂ
ಈಗ ಎಂತ ಹೆಂಗಿದ್ದು
ಹೋಪ ಅದಾಕೋಗಿ ಹೋಪ್.
ತಾಗನೆ
ಭಯಂಕರ ಹಾಂ ಭಯಂಕರ ಆಫ್ ರೋಡಿಂಗ್ ಇಲ್ಲೆಲ್ಲ, ಸಾಧಾರಣದಲ್ಲಿ ಹೋಗುವಾಗಿಲ್ಲ ಇದು.
ಎಂತ ಹಿಡಿತಿಲ್ಲ.
ಸೊ ಇಲ್ಲೆಲ್ಲ ಯಾವುದೇ ಡಾಮರ್ ರೋಡಲ್ಲ ಅಂತೆಲ್ಲ, ಬರೀ ಫುಲ್ ಆಫ್ ರೋಡಿಂಗೆ. ಸೊ ನಾನು ಬೈಕ್ ಓಡಿಸ್ಲಿಕ್ಕೆ, ಕಾರ್ ಬಿಡಲಿಕ್ಕೆಲ್ಲ ಕಲ್ತಂಥ ಜಾಗ ಇದು. ಸೊ ಇಲ್ಲೆಲ್ಲ ಮುಂಚೆಯೂ ಡಾಮರ್ ಇಲ್ಲ, ಈಗಲೂ ಇಲ್ಲ. ಈ ರೋಡೆಲ್ಲ ಯಾವಾಗಲೂ ಉದ್ಧಾರ ಆಗುವಾಗೆ ಕಾಣೋದಿಲ್ಲ. ಸೊ ಇಲ್ಲಿಂದ ಎಲ್ಲಿಗಾದ್ರೂ ಹೋಗಬೇಕಿದ್ರೆ ಬಹಳ ಕಷ್ಟ ಉಂಟು ಅಂತ ಹೇಳಿದ್ರೆ, ನಡ್ಕೊಂಡು ಹೋಗ್ಬೇಕು ಅಥವಾ ಓನ್ ವೆಹಿಕಲ್ ಇರಬೇಕು, ಇಲ್ಲದಿದ್ದರೆ ಬೇರೆ ಯಾರದಾದ್ರೂ ವೆಹಿಕಲ್ ಹತ್ಕೊಂಡು ಬರಬೇಕಷ್ಟೆ, ಬೇರೆ ಯಾವುದೇ ವೇ ಇಲ್ಲ.
ಏಯ್
ಅಯ್ಯೋ ಇಲ್ಲೆಲ್ಲ ಹೋಗ್ಬೇಡಿಯಾ.
ನೀ ಬಂದ ಬಾ.
ಅಲ್ಲಿ ದಾರಿ ಇದ್ದ
ಸೊ ಇದೆಲ್ಲ ನಾವು ಹಳೆಯ ಕಾಲದಲ್ಲಿ ಓಡಾಡ್ತಾ ಇದ್ದಂತಹ ಜಾಗ ಇದು. ಸೊ ಹೀಗೆ ಕಾಡಿನ ಎಡೆಯಲ್ಲಿ, ಪಾರೆ ಎಡೆಯಲ್ಲೆಲ್ಲ ಓಡಾಡಿ ಅಭ್ಯಾಸ ನಮಗೆ. ಸೊ ಇದು ನಾವು ಮೊದಲು ವಾಕಿಂಗ್ ಎಲ್ಲ ಡೈಲಿ ಬರ್ತಾ ಇದ್ದಂಥ ಜಾಗ. ಎಂತ ಅಲ್ಲದ? ಹಾಂ, ವಾಕಿಂಗ್ ಬಂದ ಜಾಗ ಇದು.
ಬಂದೊಂಡಿತ್ತು ನಾವು ಒಂದೊಂದಲ್ಲಿ ಅವಗಳಿತ್ತಿಲ್ಲ
ನಾವು ಪಾರೆಯಲ್ಲಿ ಕೂಪಲೆಲ್ಲ ನೋಡಿದ ಜಾಗ ನಾವು.
ಅಂತೆ ಒಂದೊಂದಿತ್ತು ಹೊಲೆಯಲ್ಲಿ ಇಂದಿಲ್ಲ
ಕೂಪಲಲ್ಲ ಅಂತೆ ಓಡಾಡಲೆಲ್ಲ.
ಮುಜಳಿ ಇಪ್ಪ ಜಾಗ ಹಂಗೆ
ಹಾಂ, ಇಲ್ಲಿ kommangala ಅಂತ ಹೇಳಿದ್ರೆ Kommangala is famous for ಮುಜಳಿ
ಈಗ ಮುಳುಗೆ ಮುಳುಗೆ ಆಯ್ತು, ಇನ್ನು ಹೋಯಕಾರ ಹೋಪ ಅಲ್ಲಿಗೆ
ಆಯ್ತು
ಹೋಗ ಮಾರ್ಗದಲ್ಲಿ ಹೋಗ್ರಿ.
ಬನ್ನಿ ಮತ್ತೆ.
ಅಲ್ಲದ? Kommangala is famous for ಮುಜಳಿ ಅಲ್ದ?
ಹ್ಞೂ, ಉತ್ತರ ಮುಜಳಿ, ಉತ್ತರ ಮುಜಳಿ.
ಹಾಂ, ಸೊ ನೆತ್ತರ ಮುಜಳಿ ಅಂತ ಹೇಳಿದ್ರೆ ಒಂದು ಪ್ರಭೇದದ ಹಾವು. ಸೊ ಎವ್ರಿ ಬೇಸಿಗೆಗಾಲಲ್ಲಿಯಾ ಎವ್ರಿ ಬೇಸಿಗೆ ಕಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಈ ಕೊಮ್ಮಂಗಳದಲ್ಲಿ ಅಟ್ಲೀಸ್ಟ್ ಒಬ್ಬರಾದರೂ <laughs> ಮುಜಳಿಯಿಂದ ಕಚ್ಚಿಸಿಕೊಳ್ಳೋದು ಇರುವುದಿಲ್ಲ.
ಹ್ಞೂ
ಸೊ ಇನ್ಕ್ಲೂಡಿಂಗ್ ನಾವು. ಸೊ ನಾನು ಸಣ್ಣಗಿರುವಾಗ ಒಂದು ಸಲ ಕಚ್ಚಿದೋ ಅದೇನೋ ಮಾಡಿದೆ, what ever, but admit ಆಗಬೇಕಾಗಿ ಬಂದಿದ್ದೆ. ಸೊ ಅದಾದಮೇಲೆ ಅಮ್ಮ ಒಂದು ಸಲ. ಸೊ ಹಾಗೆ ನಾವು ಮುಜಳಿಗೆ ಭಯಂಕರ ಕ್ಲೋಸ್ ನಾವು.
ಹಾಗೆ ಅದೊಂದು ಎಂತ ಹೇಳೋದು, ಒಂದು ವಾಡಿಕೆ ಅಂತ ಹೇಳುವಾಗೆ kommangalaದಿಂದ ವರ್ಷದಲ್ಲಿ ಒಂದು snake bite case, it's very common. So ಇದು ನಮ್ಮ ಮೊದಲಿನ ಮನೆ, ಇದು ಹಿಂದೆ ಇರೋದು ಹಟ್ಟಿ, ಇದು ನಮ್ಮ ಮೊದಲಿನ ಮಾವಿನ ಮರ. <laughs> ಮೊದಲಿನಲ್ಲ, ಈಗ ಅದೇ ಮಾವಿನ ಮರ, ಬಟ್ ಮೊದಲು ನಮ್ಮದಾಗಿತ್ತಲ್ಲ ಅಲ್ಲಮ್ಮ. ಸೊ ಇಲ್ಲಿ ತುಂಬ ಮೆಮೊರೀಸ್ ಉಂಟು. ಹಾಗೆ ಇದೆಲ್ಲ ಫುಲ್ಲು ನಾವೆಲ್ಲ ವಾಕ್ ಮಾಡ್ತಿದ್ದ ಜಾಗ. ಸೊ ಈಗ ನಾವು ಹೋಗ್ತಾ ಇರೋದು ಇನ್ನೊಂದು ರೋಡು ವಯಾ ಕಡೆಂಕೋಡಿ ಅಂತೇಳಿ. ಇತ್ಲಾಗಿಂದ right side right side.
ನೋಡಿ ಎಲ್ಲೋ
So ಕೆಳಗಿಂದಾಗಿ ಸಹ ಹೋಗ್ಬೋದು, ಅದು ಸಹ ಫುಲ್ ಆಫ್ ರೋಡು, ಇದು ಸಹ ಫುಲ್ ಆಫ್ ರೋಡು. ಸೊ ಯಾವುದೇ ಸೈಡಿಂದ kommangalaಕ್ಕೆ ಬರಬೇಕಾದ್ರೂ ಸ್ವಲ್ಪ ಸಾಹಸ ಮಾಡಬೇಕು. ಸೊ ಇದೆಲ್ಲ ಏನಂದರೆ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ಈ ರೋಡಿಂದಾಗಿ ಹೋಗ್ತಾ ಇದ್ದದ್ದು. ಯಾಕಂತ ಹೇಳಿದ್ರೆ ಇದು ಆಚೆ ರೋಡಿಗಿಂತ ಸ್ವಲ್ಪ ಹತ್ತಿರ. ಹಾಗೆ ಕಡೆಂಕೋಡಿ ಅಂತೇಳಿ ಒಂದು ಬಸ್ ಸ್ಟಾಪ್ ಉಂಟು. ಸೊ ಅಲ್ಲಿ ಬಸ್ ಸಿಗ್ತದೆ. ಇಲ್ಲೊಂದು ಎಷ್ಟು ಇಪ್ಪತ್ತು ನಿಮಿಷ ಬೇಕಿತ್ತು ಅಲ್ಲಿ ನಡಲೆ.
ಹ್ಮ್.
ಸೊ ನಾನು ಶಾಲೆಗೆ ಸೇರಿದ I mean ಎಂಟನೇ ಕ್ಲಾಸಿಂಗ್ ಅಲ್ಲ. ಸೊ ಈಗ ಇಲ್ಲಿ ರೀಸೆಂಟಾಗಿ ಇದು ಕಾಂಕ್ರೀಟ್ ಆಗಿದೆ ರೋಡು. ಇಲ್ಲದಿದ್ದರೆ ಮುಂಚೆ ಇಲ್ಲಿ ಕೂಡ ಮಡ್ ರೋಡ್ ಇದ್ದದ್ದು, ಇಲ್ಲಿ ಏನು ರೋಡ್ ಇರಲಿಲ್ಲ ಸರಿಯಾಗಿ. ಸೊ ಇಲ್ಲಿಂದಾಗಿ ನಾವು ಶಾಲೆಗೆ ಹೋಗುವಾಗೆಲ್ಲ ಬಸ್ಸಿಗೆಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿಂದಾಗಿ ಹೋಗ್ತಿದ್ದದ್ದು. ಸೊ ಇಲ್ಲಿ ಮೊದಲು ಬರೀ ಬೈಕ್ ಮಾತ್ರ ಹೋಗುವಾಗಿತ್ತು, ಅದಾದ್ಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಇಲ್ಲಿ ಕಾರ್ ಹೋಗುವಾಗ ಆದದ್ದು. ಈ ಸಂಕ ಮುಂಚೆ ತುಂಬ ಸಪುರ ಇತ್ತು.
ಅದು ಮಾತ್ರ ಅಲ್ಲ, ಮಳೆಗಾಲದ ಅಂಟಲು ಹಿಡ್ಕೊಂಡಿತ್ತಿಲ್ಲ ಇಲ್ಲಿ.
ಹ್ಮ್ ನೀರಲ್ಲಿ ಇದಾಯ್ಕೊಂಡಿತ್ತಲ್ಲ. ಆಮೇಲೆ ಇಲ್ಲಿ ರೋಡ್ ಏನೋ ಕಡಿಮೆನಿಲ್ಲ, ಎಲ್ಲ ಹೇರ್ ಪಿನ್ ಬೆಂಡ್ಸ್ ಇರೋದು, ಆಗುಂಬೆ ಘಾಟಿನಾಗೆ ಉಂಟಿದು. ಇದೇನೋ ಕಡಿಮೆ ಅದೇನಲ್ಲ ಇದು. ಇವನ್ ವೆರಿ ಟಫರ್ ಉಂಟು, ಯಾಕಂತ ಹೇಳಿದ್ರೆ ರೋಡ್ ಅಲ್ಲಿಗಿಂತ ಸಪುರ ಉಂಟು, ರೋಡ್ ಅಲ್ಲಲ್ಲಿ ಸ್ವಲ್ಪ ಕಿತ್ತೋಗಿದೆ. ಸೊ ನಡ್ಕೊಂಡು ಬರುವಾಗ ಇಲ್ಲಿವರೆಗೆ ಬಂದರೆ ಇಲ್ಲಿಂದ ಬಸ್ ಸಿಗ್ತದೆ, ಕಡೆಂಕೋಡಿ ಅಂತ ಹೇಳಿ ಇಲ್ಲಿಗೆ ಹೆಸರು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಮುಂಚಿನ ಮನೆ ಅಥವಾ ಒಂದು ಊರು kommangala ಅಂತ ಹೇಳೋದು ಹೇಗೆ ಉಂಟು ಅಂತೇಳಿ ಒಂದು kommangala ಅಂತ ಹೇಳುವ ಊರು ಹೇಗೆ ಉಂಟು ಅಂತ ಹೇಳಿ ಒಂದು ತೋರಿಸುವ ಪ್ರಯತ್ನ ಮಾಡಿದ್ದೇವೆ. ಸೊ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.